ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆನೇ ತಿಂಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಬೆಳ್ಕೊಂಬಂದಿದ್ದೆ, ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ. daily routine ಇದೇ ರೀತಿ ಇರುತ್ತೆ. ಈಗ ನನ್ನ ಮಗನ್ನ ಜಾಯಿನ್ ಮಾಡಿಸಿದ್ದೀನಿ ಅಲ್ವಾ ಸ್ಕೂಲ್ಗೆ. ಯಾವಾಗಲೂ ಬೆಳಗ್ಗೆ ಏನಿದ್ರೂ ಕೆಲಸಗಳನ್ನ ರಾತ್ರಿನೇ ಮುಗಿಸ್ಕೋಬೇಕಾಗುತ್ತೆ. ಬೆಳಗ್ಗೆ ಎದ್ದು ತಿಂಡಿ ಐಟಮ್ಸ್ನ ಮಾಡಿಬಿಟ್ಟು ಸ್ನ್ಯಾಕ್ಸು ಬಾಕ್ಸಿಗೆ ಹಾಕೋದು, ಲಂಚ್ ಬಾಕ್ಸಿಗೆ, ಇನ್ನು ಅವ್ನು ರೆಡಿ ಮಾಡೋದು, ಇದೇ ರೀತಿ ಆಗ್ತಾಯಿರುತ್ತೆ. ಇನ್ನು ಇವತ್ತು ಶಾವಿಗೆನ ಮಾಡ್ತಾಯಿದ್ದೀನಿ. ಒಂದೇ ಥರದ ಅಡುಗೆ ಮಾಡಿಕೊಟ್ರೆ ಮಕ್ಳಿಗೂ ಬೇಜಾರಾಗುತ್ತೆ ಹೇಳ್ರಿ. ಆ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಕ್ಳು ಏನು ತಿಂತವೆ, ನಾವು ಏನು ಮಾಡಿಕೊಡ್ತೀವಿ ಅದು ಖಾರ ಕಮ್ಮಿ ಇರಬೇಕು ನನ್ನ ಮಕ್ಕಳಿಗೆ. ನಾನು ಇವಾಗ ಅವರು ಊಟ ಏನಿದೆ, ನಾನು ಅವತ್ತಿನ ಬ್ಲಾಗಲ್ಲೂ ಕೂಡ ಅದನ್ನೇ ಹೇಳಿದ್ದು. ಅವನು ನಮ್ಮ ಅತ್ತೆ ಅವರು ಇವರು ಮಾಡಿದ್ದೆಲ್ಲ ಅವನು ಒಪ್ಪಲ್ಲ. ನಾನೇನು ಮಾಡ್ತೀನಿ ಅದನ್ನೇ ಅವನು ಹೊಟ್ಟೆ ತುಂಬ ತಿನ್ನೋದು. ಬೇರೆಯವ್ರ ಮನೆಗೆ ಹೋದಾಗಲೂ ಖಾರ ಆಗಿ ಅದಾಗಿ ಇದಾಗಿ ಅವನಿಗೆ ಸ್ವಲ್ಪ ಖಾರ ಜಾಸ್ತಿ ಆದ್ರೂ ಅವ್ನು ತಡ್ಕೊಳ್ಳಲ್ಲ, ಅವ್ನು ತಿನ್ನೋದು ಇಲ್ಲ. ನೋಡಿದವ್ರು ಏನಂತಾರೆ, ಹುಡುಗ ಊಟನೇ ತಿನ್ನಲ್ಲ, ಇವರು ಚೆನ್ನಾಗಿ ತಿನ್ನಿಸಲ್ಲ, ಮಾಡಲ್ಲ, ಮಕ್ಕಳು ಜವಾಬ್ದಾರಿ ಇಲ್ಲ ಅಂತ ಹೇಳ್ತಾರೆ. ಅವ್ರವ್ರ ಮಕ್ಕಳು ಜವಾಬ್ದಾರಿ ಅವ್ರು ಹೆತ್ತವ್ರಿಗೆ ಗೊತ್ತಿರುತ್ತೆ ಏನು ಎತ್ತ ಅಂದ್ಬಿಟ್ಟು. ಅವ್ನ ಮನೇಲೂ ಅಷ್ಟೇನೆ, ಅವ್ನು ಬೇರೆ ಈಗ ಏನಾದರೂ ಒಂದು ಔಟ್ಸೈಡ್ ಹೋಗಿರ್ತೀವಿ ಅಂದ್ಕೊಳ್ಳಿ, ಅಲ್ಲೇನಾದರೂ ನಾನ್ ವೆಜ್ ಊಟನ ಏನೋ ಮಾಡಿರ್ತಾರೆ, ಅಲ್ಲಿ ಖಾರ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದರೆ ಅವ್ರ ಮನೆಗೆ ಯಾವ ರೀತಿ ಒಪ್ಪುತ್ತೆ ಆ ರೀತಿ ಮಾಡ್ಕೊಂಡಿರ್ತಾರೆ. ಹಂಗಾಗಿ ಅಲ್ಲಿ ತಿನ್ನಲ್ಲ. ನಮ್ಮ ಮನೇಲಿ ನಾನು ಏನು ಮಾಡಿರ್ತೀನಿ ಅದನ್ನು ತಿಂತಾರೆ. ಅದೇ ಅಕಸ್ಮಾತ್ ಏನೋ ಕಾರಣಾಂತರಗಳಿಂದ ನಾನು ಅಡುಗೆ ಮಾಡಲಿಲ್ಲ, ಚಿಕನ್ ಸಾಂಬಾರೋ ಮಟನ್ ಸಾಂಬಾರೋ ಮನೇಲಿ ಏನಾದರೂ ಮಾಡಲಿಲ್ಲ ಅಂದರೆ ಅತ್ತೆ ಮಾಡಿದ್ರು ಅಂದರೆ ಅವ್ನು ಮುಟ್ಟೋದು ಇಲ್ಲ, ಖಾರ ಜಾಸ್ತಿಯಾಗಿ ಅವ್ನು ತಿನ್ನೋದು ಇಲ್ಲ. ನಾನು ಮಾಡಿದ್ದಾದರೆ ಹಾಕಿಸ್ಕೊಂಡು ತಿಂತಾನೆ. ನಾನು ಏನು ಜಂಬದಿಂದ ಏನು ಹೇಳ್ಕೊತಾ ಇಲ್ಲ, ಇರೋ ಸತ್ಯನೇ ಹೇಳ್ತಾ ಇದ್ದೀನಿ ವ್ಲಾಗಲ್ಲಿ. ಇನ್ನು ಶಾವಿಗೆಯನ್ನು ಬಾತನ್ನು ಕೂಡ ಈ ರೀತಿ ಸಿಂಪಲ್ಲಾಗಿ ಮಾಡಿದ್ದೀನಿ. ನಾನು ಇದಕ್ಕೆ ಎಷ್ಟು ಮೆಣಸಿನ್ಕಾಯಿ ಹಾಕ್ತೀನಿ ಅಂತ ಅಂದ್ಕೊಂಡಿರ್ಬೋದು ನೀವು. ಒಂದೇ ಒಂದು ಮೆಣಸಿನ್ಕಾಯಿ, ಅದು ನಾನು ಮುರಿಯೋದು ಇಲ್ಲ, ಹಾಗೇನೆ ಹಾಕ್ತೀನಿ. ಒಣ ಮೆಣಸಿನ್ಕಾಯಿ, ಅದು ಹಸಿರು ಮೆಣಸಿನ್ಕಾಯಿ ಎಲ್ಲ. ಅಷ್ಟು ಹಾಕಿದ್ರೆ ಸಾಕು ಅವನಿಗೆ, ತಿಂತಾನೆ ಅಷ್ಟೇ. ಇವಾಗ ಎಲ್ಲ ತಿಂದು ರೆಡಿಯಾಗಿ ಸ್ಕೂಲ್ಗೆ ಹೊರಟ. ಇನ್ನು ವ್ಯಾನ್ ಬಂದು ಹೋದ. ಪೂರ್ತಿ ಎಲ್ಲ ವ್ಲಾಗ್ ಎಲ್ಲನೂ ಕೂಡ ಸ್ಟಾರ್ಟ್ ಕಂಪ್ಲೀಟಾಗಿ ತೋರ್ಸೋಕ್ಕಾಗಲ್ಲ, ನಿಮ್ಮ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಷ್ಟೇ. ಸ್ಕೂಲ್ಗೆ ಹೋಗಿ ಬರ್ತಾನೆ. ಇನ್ನು ಇವಾಗ ನಾನು ಸ್ವಲ್ಪ ಶಾವಿಗೆ ಬಾತಿತ್ತು, ಅದಕ್ಕೆ ಸ್ವಲ್ಪ ನೆಂಚ್ಕೊಳ್ಳೋಕೆ ಏನಾದರೂ ಬೇಕಲ್ವ ಅಂತ ಅಂದ್ಬಿಟ್ಟು, ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಸ್ವಲ್ಪ ಮಾವಿನಕಾಯಿ ಎಲ್ಲನೂ ಕೂಡ ಕಟ್ ಮಾಡ್ತಾಯಿದ್ದೀನಿ. ನಮ್ಮ ಹುಡುಗ್ರಿಗಂತೂ ಹೆವಿ ಮಾವಿನಕಾಯಿ, ಹುಡುಗರು ನಮ್ಮ ಹುಡುಗರು ಅಂತ ಅಷ್ಟೇ ಅಲ್ಲ, ಎಲ್ಲರಿಗೂ ಅಷ್ಟೇ ಮಾವಿನಕಾಯಿ ಅಂದರೆ ಪಂಚ ಪ್ರಾಣ ಆಗಿರುತ್ತೆ.
ಎಷ್ಟು ಸಲ ತಿಂತಾಯಿದ್ರು ತಿನ್ನೋಣ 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 ಅಂತ ಅನಿಸ್ತಾ ಇರುತ್ತೆ. ನಾನಂತೂ ನೈಟ್ ಹೊತ್ತು ಏನು ಮಾಡ್ತೀನಿ ಅಂದರೆ, ಮಕ್ಕಳೆಲ್ಲ ಮಲ್ಕೊತಾರೆ, ಎಲ್ಲ ಮಲ್ಕೊತಾರೆ, ಊಟ ಮಾಡಿರ್ತೀನಿ, ಇನ್ನೇನು ಟಿ ವಿ ಆಫ್ ಮಾಡಬೇಕು ಅಷ್ಟರೊಳಗಡೆ ಏ ತಡಿ ಒಂದು ಮಾವಿನ ಹಣ್ಣನ್ನು ತೊಳೆದ್ಬಿಟ್ಟು ಕುಯ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಆವಾಗ ನೆಮ್ಮದಿಯಾಗಿ ಕೂತ್ಕೊಂಡು ತಿಂತೀನಿ. ಅದು ನನ್ನ ಟೈಮು ಮ್ಯಾನೇಜ್ಮೆಂಟ್ ಅಂದರೆ. ಅಂದರೆ ಮಕ್ಕಳಾದ್ಮೇಲೆ ನಿಮಗೆ ಗೊತ್ತಿರ್ಬೋದು ಎಷ್ಟು ಟೈಮ್ ಫ್ರೀಯಾಗಿ ಕುತ್ಕೊಂಡು ಊಟ ತಿಂತೀವಲ್ಲ, ಅದು ನೆಮ್ಮದಿ ಊಟ ಅಂತ ಹೇಳ್ಬೋದು. ಯಾಕಂತಂದರೆ ಈ ಮಕ್ಕಳು ಮರಿ ಇಟ್ಕೊಂಡು ತಿನ್ನಬೇಕಾದ್ರೆ ಅದು ಇದು ಅಮ್ಮ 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 ಅದು ಇದು ಅಂತ ಏನಾರು ಒಂದೊಂದು ಹೇಳ್ತಿರ್ತವೆ. ಮಕ್ಳು ಇಟ್ಕೊಂಡಿರೋರಿಗೆ ಗೊತ್ತು, ಏನು ಸೀಮೆಗಿಲ್ಲದ ಮಕ್ಳು ಇಟ್ಕೊಂಡವ್ರು ಹಂಗೆ ಹಿಂಗೆ ಅಂತಾರಲ್ಲ ಅಂಥವ್ರಿಗೆ ಇವೆಲ್ಲ ಅರ್ಥ ಆಗಲ್ಲ. ಅವರೆಲ್ಲ ಇದನ್ನು ತುಪ್ಪದನ್ನ ತಿಂದ್ಕೊಂಡು ಬೆಳ್ಳಿ ಚೇರ್ ಮೇಲೆ ಕೂತ್ಕೊಂಡು ಬೆಳ್ಳಿ ಸ್ಪೂನ್ನ ಬಾಯಿಗೆಲ್ಲ ಇಟ್ಕೊಂಡು ಬೆಳೆದಿರೋ ಅಂಥವ್ರು ಅನಿಸುತ್ತೆ. ಅವ್ರಿಗೆಲ್ಲ ಮಕ್ಕಳು ಮರಿ ಅನ್ನೋದು ಅವೆಲ್ಲ ಲೆಕ್ಕಕ್ಕೆ ಬರಲ್ಲ. ಎಲ್ಲ ಕೈಗೊಂದು ಕಾಲ್ಗೊಂದು ಕಾಲ್ಗೊಂದು ಆಳುಗಳಿರ್ತವೇನೋ, ಅದಕ್ಕೆ ಆ ಥರ ಮಾತಾಡ್ತಾರೆ. ಅದ್ರ ಕಷ್ಟ ಏನಂತ ಅನುಭವಿಸಿರೋರಿಗೆ ಗೊತ್ತಾಗುತ್ತೆ. ಬಸ್ಸಾರು ಮಾಡಿದ್ದೆ, ಅಳಸುಂಡೆ ಕಾಳು ಹಾಕ್ಬಿಟ್ಟು ತಂದಿದ್ನಲ್ವ ಕಾಳು ಒಣಗಿರೋದು, ಅದನ್ನೆಲ್ಲ ನೆನೆಸಿದ್ದೆ. ನೆನೆಸಿರೋದನ್ನ ಚೆನ್ನಾಗಿ ಬೇಯಿಸ್ಬಿಟ್ಟು ಕಾ ಬಸ್ಸಾರು ಮಾಡಿದ್ದೆ. ಇನ್ನು ಹೊಲ್ದ ಹತ್ರ ಬಂದಿದ್ದೆ ನೋಡಿ, ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಇದೇ ಜಾಗದಲ್ಲಿ ಬರ್ತಾಯಿದ್ದೀನಿ ನಾನು ಯಾವಾಗ್ಲೂ. ಇಲ್ಲಿ ಸ್ವಲ್ಪ ಅಂದರೆ ನೆಟ್ವರ್ಕ್ ಯಾಕೋ ಇಶ್ಯೂ ಇತ್ತು, ಅಂದರೆ ಸ್ವಲ್ಪ ಮಳೆ ವಾತಾವರಣ ಆದಂಗಿತ್ತಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪ ಮೇಲೆ ಅಂದರೆ ಇನ್ನೊಂದು ದಾರಿ ಮುಂದಕ್ಕೆ ಹೋದೆ. ತೆಂಗಿನ ಮರಗಳೆಲ್ಲ ಇರುತ್ತಲ್ಲ ಅಲ್ಲಿ, ಅಲ್ಲ ಅಲ್ಲಿ ಬೇಗ ಅಪ್ಲೋಡ್ ಆಯಿತು. ಅಪ್ಲೋಡ್ ಆಗ್ತಿದ್ದಂಗೆ ಮತ್ತೆ ರಿಟರ್ನು ಮನೆ ಕಡೆ ಆಗ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ವಾತಾವರಣನೂ ತುಂಬ ತಂಪಾಗಿದೆ. ಈ ಕಡೆ ಬಂದರೆ ಯಾವ ತಂಟೆನೂ ಇರಲ್ಲ ನಿಜವಾಗ್ಲೂ. ಈ ಹಳ್ಳಿ ವಾತಾವರಣ ಒಂದೊಂದ್ಸಲ ನೆಮ್ಮದಿ, ಒಂದೊಂದು ಸಲ ಏನೋ ಯಾವಾಗಲೂ ನೆಮ್ಮದಿ ಕೊಡುತ್ತೆ. ಸಾಲ ಇರಬಾರ್ದು ಅಷ್ಟೇ, ಇಲ್ಲ ಅಂತಂದರೆ ನೆಮ್ಮದಿ ಇರಲ್ಲ. ಆವಾಗ ದುಡ್ದು ಆವಾಗ ತಿನ್ನೋದಾದ್ರೂ ಕೂಡ ಹಳ್ಳಿ ಕಡೆ ನೆಮ್ಮದಿ ಇರುತ್ತೆ, ನೆಮ್ಮದಿ ವಾತಾವರಣ. ಇವಾಗಲೂ ಅಷ್ಟೇ ನೋಡ್ತಾ ಇರ್ಬೋದು ವಾತಾವರಣ. ಹಾಗೆಯೇ ಇವಾಗ ನಾನು ಬಂದಿರೋದು, ಈಗ ವೆಯ್ಟ್ ಮಾಡ್ತಾ ಇದ್ದೀನಿ ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರೋದಕ್ಕೆ. ಹಂಗಾಗಿ ಅಲ್ಲಿಂದ ಬಂದ್ನಲ್ವ, ಸ್ವಲ್ಪ ಹೊತ್ತು ಮನೆಯಲ್ಲಿ ರೆಸ್ಟ್ ತೊಗೊಂಡು ಅದಾದ ನಂತರ ಇವಾಗ ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ.
ಸಣ್ಣಕ್ಕೆ. ಹ್ಞೂ, ಸಾಕು. ಈ ಕೈಕಾಲು ತೊಳಿ, ಉಜ್ಜು ಕೈಕಾಲು, ಹಿಂಡಿ ಎಲ್ಲ ತೊಳಿ. ಹಿಂಡಿ ತೊಳಿ, ಹಿಂದೆ ಹಿಂದೆ ಕಾಲು, ಹಿಂದೆ ಹಿಂದೆ ಕಾಲು ಹಿಂದೆ ತೊಳಿಯಾ. ಹ್ಞೂ ಹ್ಞೂ ಮಖ ತೊಳಿ.
ಇಲ್ಲಿ ಇಲ್ಲಿ ಇಲ್ಲೋಡು, ಇಲ್ಲಿ ತೊಳಿ ಇಲ್ಲಿ. ಹ್ಞೂ, ಹಂಗೆ ಜಾಣ. ಈ ಕಾಲು ತೊಳಿ. ಇದಾ ನೂರೈವತ್ತು. ಆಫ್ ಮಾಡು, ಆಫ್ ಮಾಡು. ಹ್ಞೂ, ತಗೋ.
ಅವ
ಹ್ಞೂ,
ಅನ್ನಿತ
ಶಾವಿಗೆ ಶಾವಿಗೆ ಬಾತು. ಇವಾಗ ಮಧ್ಯಾಹ್ನ ಬಸ್ಸಾರು. ಹ್ಞೂ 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 ಬೈ.
ಅಮ್ಮ ಶಾಕೆ.
ಹ್ಞೂ ಹ್ಞೂ ನಡಿ, ಬ್ಯಾಗ್ ಎತ್ಕೊಂಡು ನಡಿ, ನಡಿ ಒಳಗಡೆಗೆ.
ಅಮ್ಮ ಶಾಕೆ.
ಆಹಾ ಆಹಾ, ಹ್ಞೂ ನಡಿ. ಏ, ಹಂಗೆಲ್ಲ ಮಾಡಬಾರ್ದು.
ಇನ್ನು ನೈಟ್ಗೆ ನಾನು ಮೊಟ್ಟೆನ ಬೇಯಿಸ್ತಾ ಇದ್ದೀನಿ. ಸಾಂಬಾರು ಇತ್ತಲ್ವ, ಹಾಗಾಗಿ ಸ್ವಲ್ಪ ಮೊಟ್ಟೆ ಬೇಯಿಸೋಣ, ಮೂರು ಜನಕ್ಕೂ ಮೂರು ಮೊಟ್ಟೆ ಅಂತ. ನಮ್ಮ ಚಿಕ್ಕೋನು ಮೊಟ್ಟೆ ಎಲ್ಲ ಹುರಿದ್ಬಿಟ್ಟು ಈರುಳ್ಳಿ ಅದೆಲ್ಲ ಒಗ್ಗರಣೆ ಹಾಕಿ ಕೊಟ್ಟರೆ ತಿಂತಾನೆ, ಇಲ್ಲಾಂದರೆ ಬರೀ ಮೊಟ್ಟೆ ತಿನ್ನೋದಿಲ್ಲ. ಇನ್ನು ನಾಳೆ ಇಡ್ಲಿಗೆ ಅಂತ ಅಂದ್ಬಿಟ್ಟು ನೆನೆಸಿದ್ನಲ್ವ, ಇವಾಗಲೇ ರುಬ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಮ್ಮ ಅತ್ತೆ ಈ ಮಿಕ್ಸಿಯಲ್ಲಿ ಅದ್ರ ಬರ್ದ್ರ ರುಬ್ಬಕ್ಕೆ ಹೋಗ್ಬಿಟ್ಟು ಕೆಳಗಡೆ ಅದು ಶವರ್ ಥರ ಬರುತ್ತಲ್ಲ, ಅದನ್ನು ಮುರಿದಾಕ್ಬಿಟ್ಟಿದ್ದಾರೆ. ಅದರ ನೇಮ್ ಗೊತ್ತಿಲ್ಲ, ಅದು ಮಿಕ್ಸಿ ಜಾರು ರಿಪೇರಿ ಮಾಡ್ತಾರಲ್ಲ ಅಂಥವ್ರಿಗೆ ಗೊತ್ತಿರುತ್ತೆ. ಇನ್ನು ರಬ್ಬರು ಅದೊಂದು ಅದೊಂದು ಕಳೆದವ್ರೆ. ಹಂಗೆ ನಾನು ಇನ್ನೊಂದು ಹೇಳ್ತೀನಿ, ಈ ದೊಡ್ಡವ್ರು ಏನಾದರೂ ಒಂದೊಂದು ಮಾಡ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ನಾವು ಏನಾದರೂ ಒಂದೊಂದು ಮಾಡೋದಕ್ಕೆ ಅದಕ್ಕೆ ಒಂದೊಂದು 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 ಹೇಳ್ತಾ ಇರ್ತಾರೆ. ಅದೇ ನಾವೇನಾದರೂ ಒಂದೇ ಒಂದು, ಅವರೇನಾದರೂ ಒಂದೇ ಒಂದು ಕಳೆದ್ರು ಮಾಡಿದ್ರು ಅಂದರೆ ನಾವು ಅದೇನು ಮಾತಾಡೋಂಗಿಲ್ಲ. ವ್ಯಕ್ತಿಗಳು ಇವ್ರು ನಮ್ಮವರೇ ಅಂತ ಅಲ್ಲ, ಕೆಲವೊಂದು ಎಲ್ಲ ವ್ಯಕ್ತಿಗಳು ಅಷ್ಟೇ. ಅವ್ರವ್ರದ್ದು ನಮ್ದು ಏನಾದರೂ ತಪ್ಪುಗಳು ಹುಡುಕ್ತಾ ಇರ್ತಾರೆ. ಅದೇ ಅವ್ರದ್ದು ಏನಾದ್ರು ತಪ್ಪಾಯಿತು ಅಂದ್ಕೊಳ್ಳಿ, ನಾವು ಅದನ್ನು ತಪ್ಪು ಅಂತ ಬಾಯಿ ಬಿಟ್ಟು ಹೇಳಂಗೆ ಇಲ್ಲ. ಓ, ನಾವು ಹುಟ್ತಲೇ ನೀವು ದೊಡ್ಡೋರಾಗ್ಬಿಟ್ಟವ್ರು ಹಂಗೆ ಹಿಂಗೆ ಏನೋ ಒಂದು ಅವ್ರಿಗೆ ನಾವು ಹೇಳ್ಕೊಡ್ದಲೇ ನೀವು ಕಲ್ತಿದ್ದೀರಾ, ಈ ಥರ ಒಂದೊಂದು ನೆಗೆಟಿವ್ ಪಾಯಿಂಟ್ ಬರ್ತಾವಲ್ಲ, ಈ ಥರ ಮಾತಾಡೋದು. ಅದಕ್ಕೆ ಇನ್ನೇನು ಉಟ್ಕೊಳ ಸುಟ್ಟರು ಹೋಗಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ತೀವಿ ಅಷ್ಟೇ. ಇಷ್ಟೆಲ್ಲ ಒಬ್ರ ಹತ್ರ ಹೇಳ್ಕೊಳ್ಳೋಕ್ಕೆ ನಂಬಿಕೆ ಇರಬೇಕು. ನಂಬಿಕೆ ಇಲ್ದಿದ್ಮೇಲೆ ನಂಬಿಕೆ ಒಬ್ಬರು ಬೆಳೆಸ್ಕೊಂಡಿದ್ರು ಕಳ್ಕೊಂಬಿಟ್ರು. ಸರಿ ಆಯ್ತು, ಇನ್ನೇನು ಮುಚ್ಚುಮರೆ ಬಿಟ್ಕೊಂಡೇನು ಇರೋ ಸತ್ಯನ ಬ್ಲಾಗ್ಗಳಲ್ಲಿ. ಈಗ ಫಸ್ಟಿಂದನೂ ಒಂದು ಪಕ್ಷದಲ್ಲಿ ನಾನು ಬೆಂಗಳೂರಲ್ಲಿದ್ದಾಗ ನನಗೆ ನನ್ನ ಜವಾಬ್ದಾರಿ ಇದು ಮಾಡೋಕ್ಕೆ, ಹಾಗೆಯೇ ನನ್ನ ಕಷ್ಟಗಳೆಲ್ಲ ಸಾಲ್ವ್ ಮಾಡೋದಕ್ಕೆ ನನಗೆ ಕೈ ಹಿಡಿದಿದ್ದು ಯೂಟ್ಯೂಬು. ಈ ಯೂಟ್ಯೂಬ್ ವೇದಿಕೆಯಲ್ಲಿ ಸಬ್ಸ್ಕ್ರೈಬರ್ಸು ನನಗೆ ಒಂಥರ ದೇವರಿದ್ದಂಗೆ. ದೇವ್ರ ಹತ್ರ ನಮ್ಮ ಕಷ್ಟಗಳನ್ನ ಹಿಂಗೆ ಹೇಳ್ಕೊತೀವಿ, ನಿವಾರಣೆ ಆಗಲಿ ಅಪ್ಪ ಅಂತ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸು ದೇವರಿದ್ದಂಗೆ.
ಇವ್ರ ಹತ್ರ ನಾನು ಹೇಳ್ಕೊತೀನಿ. ಯಾರಿಗೆ ಇಷ್ಟ ಆಗುತ್ತೋ ಏನೋ, ಒಬ್ಬರು ತಥಾಸ್ತು ಅಂತಾರೆ, ಇನ್ನೊಬ್ಬರು ನಿಂಗೆ ಒಳ್ಳೇದಾಗಲಿ ಅಂತಾರೆ, ಇನ್ನು ಕೆಲವರು ಅಯ್ಯೋ ನಿನ್ನ ದುರದೃಷ್ಟ ಅಂತಾರೆ, ಇನ್ನು ಕೆಲವರು ಏನಾದರೂ ಪರವಾಗಿಲ್ಲ ನೀವು ಜಯಿಸಿ ಅಂತಾರೆ. ಅಂದರೆ ಒಂದೊಂದು ಅವ್ರವ್ರ ಮನಸ್ಸಿಗೆ ಯಾವ ರೀತಿ ತಾಗ್ತದೆ ಆ ಥರ ಹೇಳ್ತಾರೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅದಕ್ಕೆ ಬೇರೆಯವ್ರ ಹತ್ರ ಹೇಳೋ ಬದಲು ಬ್ಲಾಗಲ್ಲೇ ಹೇಳ್ಕೊತೀನಿ, ಎಲ್ಲರಿಗೂ ಅರ್ಥ ಆಗುತ್ತೆ ಅಲ್ವಾ. ಇನ್ನು ಸ್ವಲ್ಪ ಮುದ್ದೆನೂ ಕೂಡ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಮಾವಿನಕಾಯಿ ಇದೆ, ಅದನ್ನು ನೈಟು ಕಟ್ ಮಾಡ್ತೀನಿ, ಇಲ್ಲಾಂದರೆ ಊಟಕ್ಕೇ ಎಲ್ಲರಿಗೂ ಕೂಡ ಕಟ್ ಮಾಡಿಕೊಡ್ತೀನಿ. ಸದ್ಯಕ್ಕೆ ಮುದ್ದೆ ತಿರುವನ ಅಂತ ಹೇಳ್ಬಿಟ್ಟು ಮುದ್ದೆನ ತಿರುಗ್ತಾ ಇದ್ದೀನಿ. ಈ ರೀತಿ ನನಗೇನು ಕಾವುಗೋಲೇನು ಅವಶ್ಯಕತೆ ಇಲ್ಲ. ಕಾವುಗೋಲು ಅದೊಂದಿತ್ತು ಮುರಿದೋಯ್ತು, ಇನ್ನೊಂದಿದೆ, ಅದು ಇದಕ್ಕೆ ಸೆಟ್ ಆಗಲ್ಲ ಪಾತ್ರೆಗೆ. ಹಂಗಾಗಿ ನನಗೆ ಬಟ್ಟೆ ಆ ಕಡೆ ಈ ಕಡೆ ಸೇಫ್ಟಿ ಕೊಟ್ಟು ಕೊಟ್ಕೊಂಡು ಮುದ್ದೆ ತಿರುவோದು ನನಗೆ ಇಷ್ಟ. ಇದೇ ರೀತಿ ತಿರುಗ್ಕೊಳ್ತೀನಿ. ಇನ್ನು ಬೆಂಗಳೂರಲ್ಲೆಲ್ಲ ಈ ರೀತಿ ತಿರುಗ್ತಾ ಇರಲಿಲ್ಲ, ಮಾಮೂಲಿಯಾಗಿ ಸೌಟಲ್ಲೇ ತಿರುವಿ ಈ ರೀತಿ ಇಕ್ಲ ಇಟ್ಕೊಂಡು ತಿರುಗ್ತಾ ಇದ್ದೆ. ಇವಾಗೇನೋ ಹಂಗೂ ಮಾಡೋಕ್ಕೋಗಲ್ಲ, ಹಂಗೆ ಮಾಡಿದ್ರೂ ಇಲ್ಲೊಂಥರ ಹಂಗಾಯ್ತು. ಒಂದೇ ಒಂದು ಗಂಟು ಸಿಕ್ಕಿದ್ರು ಗಂಟು ಅಂತ ಮುದ್ದೆನೇ ತಿನ್ನಲ್ಲ, ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ತಲೆನೇ ಕೆಡಿಸ್ಕೊಳ್ಳಲ್ಲ. ಆದಂಗಾಗಲಿ ಮಾದಪ್ಪನ ಜಾತ್ರೆ ಅಂದ್ಕೊಂಡು ಇನ್ನೇನು ಹಿಂಗೆ ಕೂತ್ಕೊಂಡು ಹಿಂಗೆ ತಿರುವಕ್ಕಿನ್ನು ಅದಕ್ಕೇನು ಕಾಸು ಕೊಡಬೇಕು ಏನು ಕೊಡಬೇಕು, ಇನ್ನು ಅಷ್ಟೇ ಕೆಲಸ ಮಾಡ್ತೀವಂತ ಇದೊಂದು ಮಾಡೋಕ್ಕಾಗಲ್ವಾ ಅಂದ್ಕೊಂಡು ಕೆಳಗಡೆ ಕೂತ್ಕೊಂಡು ತಿರುವಿ ಮುದ್ದೆ ಕಟ್ಟಿ ಹಾಕೋದಷ್ಟೆ. ಅಷ್ಟೇ, ಎಲ್ಲರ ಜೀವನವೂ ಇಷ್ಟೇ. ಒಂದೇ ಒಂದು ಹೇಳ್ತೀನಿ, ಎಲ್ಲದಕ್ಕೂ ಹೊಂದ್ಕೊಂಡೇ ಹೋಗಬೇಕು, ಎಲ್ಲದಕ್ಕೆ ಅಡ್ಜಸ್ಟ್ ಮಾಡಿಕೊಂಡೇ ಹೋಗಬೇಕು ಅಂತ ದಯವಿಟ್ಟು ಯಾರು ಏನು ಅಂದ್ಕೊಬೇಡ್ರಿ. ಅವ್ರು ಹಿಂಗೆ ಅಂದ್ಕೊತಾರೆ, ಇವರೇನು ಅಂದ್ಕೊಳ್ಳಿ, ಸಾವಿರ ಅಂದ್ಕೊಳ್ಳಿ, ಸಾವಿರ ಮಾತಾಡಲಿ. ಎಲ್ರಿಗೂ ಒಂದು ಟೈಮು ಅಂತ ಬರುತ್ತೆ, ಒಂದು ತಾಳ್ಮೆ ಅನ್ನೋದಿರಬೇಕು. ಮಾತಾಡೋಣ ಎಷ್ಟು ಬೇಕು ಕೆಲವ್ರ ಹತ್ರ ಅಷ್ಟು ಮಾತಾಡೋಣ. ಜಾಸ್ತಿ ಮಾತಾಡಿದಷ್ಟು ನಾಳೆ ದಿವಸ ಮಾತಾಡಿಸ್ಬೇಕಾದ್ರೆ ನಮಗೆ ಮರ್ಯಾದೆ ಕೊಡೋಲ್ಲ. ಈ ರೀತಿ ಹಂಗೆ ತಾತ್ಸಾರ ಥರ ನೋಡ್ತಾರೆ ನಮ್ಮನ್ನು. ನಮ್ಮ ಕೈಲಾದಷ್ಟು ನಮ್ಮ ಕ ನಮ್ಮ ಪ್ರಯತ್ನ ಮೀರಿ ಕೆಲಸಗಳನ್ನ ಮಾಡೋಣ. ಇನ್ನು ಮುಂದೆ ಜನ ಹೆಂಗೆಂಗೆ ಅಂತ ಎಲ್ಲ ಕಡೆ ಎಲ್ಲ ವ್ಯವಹಾರಗಳಲ್ಲಿ ಎಲ್ಲ ಕಡೆ ಪಳಗಿ ನೋಡಿದ್ದೀನಿ ಇಷ್ಟು ವರ್ಷಕ್ಕೆ. ಇನ್ನಾದ್ರೂ ಮೀ ನನ್ನ ಪ್ರಯತ್ನ ಮೀರಿ ಪ್ರಯತ್ನ ಮೀರಿ ಕಷ್ಟ ಪಡಲೇಬೇಕು, ಪಡ್ತೀನಿ. ನಾ ಒಂದು ಸಕ್ಸಸ್ ಅನ್ನೋದೊಂದು ತಗೋಬೇಕು, ತಗೊಂಡೇ ತೊಗೊತೀನಿ. ಇನ್ನು ವ್ಲಾಗಲ್ಲಿ ಪ್ರತಿಯೊಂದು ಕೂಡ ನಾನು ಹೇಳ್ತಾ ಹೋಗ್ತೀನಿ. ತುಂಬ ತುಂಬ ನೋವು ಇದೆ ಮಾತ್ರ, ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಎಲ್ಲರ ಮನಸ್ಸಲ್ಲಿರುತ್ತೆ, ಕೆಲವ್ರು ಹೇಳ್ಕೊಳ್ಳಲ್ಲ, ಕೆಲವ್ರು ಹೇಳ್ಕೊತಾರೆ. ನಾನಂತೂ ಕಷ್ಟಪಟ್ಟಿದ್ದೀನಿ, ಹೇಳ್ಕೊತೀನಿ. ಹೇಳಿ ಇನ್ನು ಮುಂದೆನಾದರೂ ಅಂದರೆ ನೀವು ಮಾಡ್ತೀರಲ್ವ ಕಮೆಂಟ್ಸ್ಗಳು, ಅದು ನನಗೆ ತುಂಬ ಇನ್ಸ್ಪೈರ್ ಆಗುತ್ತೆ. ಜಾಸ್ತಿ ಜಾಸ್ತಿ ಕಮೆಂಟ್ ಮಾಡಿ ದಯವಿಟ್ಟು. ನಿಮಗೆ ಏನು ಅನಿಸುತ್ತೆ ನನ್ನ ಲೈಫ್ ಬಗ್ಗೆ, ಹಿಂಗೆಲ್ಲ ಹಿಂಗಿರಬೇಕು, ನೀವು ಮಾಡ್ತಾ ಇರೋದು ಸರಿ ತಪ್ಪು, ಪ್ರತಿಯೊಂದು ಕಮೆಂಟು ಹಾಕಿ. ನಾನು ಯಾವುದೇ ಥರ ಬೇಜಾರು ಮಾಡ್ಕೊಳ್ಳಲ್ಲ. ನಿಮ್ಮ ಒಳ್ಳೆ ಕಮೆಂಟ್ಸು ನನ್ನ ಮೈಂಡಿಗೆ ಬಂತು, ನಾನು ಚೆನ್ನಾಗಿ ಅದು ನನಗೆ ಒಪ್ಪುತ್ತೆ ಅನ್ನೋದಾದರೆ ದಯವಿಟ್ಟು ನನಗೆ ಕಮೆಂಟ್ಸ್ ಹಾಕಿ, ನಾನು ಅದನ್ನು ಸಂಪೂರ್ಣವಾಗಿ ತಗೊತೀನಿ, ಅಳವಡಿಸ್ಕೊತೀನಿ ಮೇಯ್ನು, ಆಯಿತಾ? ಇನ್ನೂ ಮೋಟಿವೇಟ್ ಆಗುತ್ತೆ ನನಗೆ, ಆಯಿತಾ? ಜಾಸ್ತಿ ಜಾಸ್ತಿ ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ವ್ಯೂಸ್ ಕೊಡಿ, ಸಬ್ಸ್ಕ್ರೈಬರ್ಸ್ ಕೊಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಒಂದು ಒಳ್ಳೆ ಮೋಟಿವೇಟ್ ಆಗೋ ಥರ ನನ್ನ ಮನಸ್ಸಲ್ಲಿ ಬರುವಂತಹ ಮಾತುಗಳನ್ನ ಈ ವ್ಲಾಗಲ್ಲಿ ಹೇಳ್ಕೊಂಡಿದ್ದೀನಿ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗಲೇಬೇಕು ಅಂತ ಏನೋ ರೂಲ್ಸ್ ಇಲ್ಲ. ಯಾರಿಗೆ ಇಷ್ಟ ಇಲ್ಲ ಅವರು ದಯವಿಟ್ಟು ಸ್ಕಿಪ್ ಮಾಡಿ. ಏನಾದರೂ ಕತೆ ಹೊಡಿತಾ ಇದ್ದಾಳೆ ಹಂಗೆ ಹಿಂಗೆ ಅಂತಾರೆ ಅನಿಸಿದ್ರೆ ದಯವಿಟ್ಟು ಸ್ಕಿಪ್ ಮಾಡಿ ಮುಂದೆ ಹೋಗಿ, ಆಯಿತಾ? ಇಷ್ಟ ಆದವರು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲೂ ಕೂಡ ಏನಾದರೂ ನಡೆದಿದ್ರೆ ಕಮೆಂಟ್ ಮಾಡಿ. ನನ್ನ ಲೈಫ್ಗೆ ಇನ್ನೂ ಕೂಡ ಮೋಟಿವೇಟ್ ಆಗೋ ಥರ, ಸಕ್ಸಸ್ ತಗೊಳ್ಳೋ ಥರ ಏನಾದರೂ ಮೋಟಿವೇಟ್ ಮಾತುಗಳೇನಾದ್ರು ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ದಯವಿಟ್ಟು, ಸರಿನಾ? ಎಲ್ಲ ಕಮೆಂಟ್ಸು ಕೂಡ ಓದ್ತೀನಿ ನಾನು ಇನ್ನು ಮುಂದೆ. ಇನ್ನು ಮುಂದೆ ಎಲ್ಲ ಪ್ರತಿ ಸಲನೂ ಓದ್ತಾ ಇದ್ದೆ, ಇನ್ನೂ ಕೂಡ ಹೆಚ್ಚೆಚ್ಚು ಮಾಡಿ ನಾನು ರಿಪ್ಲೈ ಮಾಡ್ತೀನಿ ಆದಷ್ಟು, ಸರಿನಾ? ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye, take care.